ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರಭವಿ. ಇವತ್ತು ನಾನೇ ಬರೆದ ಕೆಲವೊಂದು ಸಾಲುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಲು ಇಷ್ಟಪಡ್ತೇನೆ. ಬದುಕು ಖಾಲಿ ಖಾಲಿ ಎನಿಸಿದಾಗಲೂ ಕಾಡುವ ನಿನ್ನ ನೆನಪುಗಳು ಮನದುಂಬಿಕೊಳ್ಳುತ್ತದೆ. ಮತ್ತದೇ ವಿಷಾದ ತುಂಬಿದ ಕಂಗಳು, ಅದನ್ನು ಮರೆಮಾಚಲೆತ್ನಿಸುವಂತೆ ಮಂದಹಾಸ ಬೀರುವ ತುಟಿಗಳು. ಬದುಕಿನ ವಿಪರ್ಯಾಸವೋ ವಿಷಾದವೋ? ನಿನ್ನಾಗಮನ ಬದುಕಿಗೆ ಆಪ್ತತೆಯ ಅನುಭೂತಿಯಾದರೂ ಇಂದು ನಿನ್ನನ್ನು ಅಲ್ಲೆಲ್ಲೋ ದೂರವಿಟ್ಟು ಪರೀಕ್ಷಿಸುತ್ತಿರುವ ಪರಿ ಬದುಕಿನ ವ್ಯಂಗ್ಯವೇ ಅನ್ನಿಸುತ್ತಿದೆ. ಇಬ್ಬರ ಬದುಕಿಗೂ ಇಬ್ಬರು ಅನಿವಾರ್ಯವಲ್ಲವಾದರೂ ಅದ್ಯಾವುದೋ ಬಂಧದಲ್ಲಿ ಬಂದಿಯಾಗಿದ್ದೇವೆ. ಅರಿಯದ ಸೆಳೆತವೊಂದು ನಮ್ಮಿಬ್ಬರನ್ನು ಬೆಸೆದುಕೊಂಡಿದೆ. ಆದರೂ ನಮ್ಮನ್ನು ಬೆಸೆದ ಬಂಧಕ್ಕೆ ನಾ ಏನು ಹೇಳಲಿ? ಹೀಗೆಯೇ ದೂರವಿಡಲೇಬೇಕೆಂಬುದು ವಿಧಿಯ ನಿಯಮವಾಗಿದ್ದರೆ ಪರಿಚಯಿಸಿದ್ದಾದರೂ ಏಕೆ? ಎರಡು ಮನಸ್ಸುಗಳನ್ನು ಬೆಸೆದಿದ್ದಾದರೂ ಏಕೆ? ಒಲವೆನ್ನುವುದು ಎಷ್ಟು ಮುದ ನೀಡುವುದೋ ಅಷ್ಟೇ ನೋವನ್ನು ಕೊಡುವುದು. ಪ್ರೇಮದ ತೀವ್ರತೆ ಹೆಚ್ಚಾದಷ್ಟು ಮನದ ಭಾರವೂ ಹೆಚ್ಚಾಗುವುದು. ಮನದ ಮೂಲೆಯಲ್ಲೆಲ್ಲೋ ಅವಿತ ಪ್ರೇಮ ಕತೆ ಕಂಬನಿ ತುಂಬಿ ಜಗವ ಕಾಣುವುದು. ಪ್ರಭವಿ.